ಇವತ್ತು ನೋಡಬೇಕಾದ್ರೆ ಎಲ್ಲ ಮನೆಯೆಲ್ಲ ಚೆಲ್ಲಾಪಿಲ್ಲಿಯಾಗಿ ಮನೆಯಲ್ಲಿ ಏನೇನೂ ಇಲ್ಲ ಸರ್. ಹೌದು ಸರ್, ಗೋಲ್ಡ್ ಕ್ಯಾಶ್ ಎಲ್ಲ ಇತ್ತು ಸರ್. ಇಪ್ಪತ್ತೊಂಬತ್ತು ವರ್ಷ ಸರ್ವಿಸ್ ಮಾಡಿದ್ದೀನಿ. ಬೆಳಿಗ್ಗೆ ಒಂಬ ಹತ್ತು ಗಂಟೆಗೆ ಡ್ಯೂಟಿ, ಸಂಜೆ ಐದುವರೆಗೆ ಮುಗಿದ್ರು ಬೆಳಿಗ್ಗೆ ಒಂಬತ್ತಕ್ಕೆ ಹೋಗಿ ಸಂಜೆ ಎಂಟು ಎಂಟೂವರೆ ತನಕ ಕೆಲಸ ಮಾಡ್ಕೊಂಡು ಬಂದವಳು ಸರ್. ನಾನು ಯಾರ ಹತ್ರದ ಒಂದು ರೂಪಾಯಿ ಲಂಚ ತಗೊಳ್ಳದೆ ವರ್ಕ್ ಮಾಡಿ ನನಗೆ ಹೀಗಾಯಿತು ಸರ್.
ಉಡುಪಿ ನಗರದ ಮಿಷನ್ ಕಾಂಪೌಂಡ್ ಬಳಿ ಇರುವ ಸರ್ಕಾರಿ ನೌಕರರ ವಸತಿ ಗೃಹಗಳಿಗೆ ಭಾನುವಾರ ರಾತ್ರಿ ನುಗ್ಗಿದ ಕಳ್ಳರು ಅಪಾರ ಪ್ರಮಾಣದ ನಗ ನಗದು ಕಳವು ಮಾಡಿರುವ ಬಗ್ಗೆ ವರದಿಯಾಗಿದೆ. ಉಡುಪಿ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಿಸಿದ ಈ ವಸತಿ ಸಮುಚ್ಚಯದಲ್ಲಿ ವಿವಿಧ ಇಲಾಖೆಗಳ ಸರ್ಕಾರಿ ನೌಕರರ ಕುಟುಂಬಗಳು ವಾಸವಾಗಿವೆ. ಎರಡು ದಿನಗಳ ಕಾಲ ರಜೆ ಇದ್ದ ಕಾರಣ ಇಲ್ಲಿನ ಕುಟುಂಬಗಳು ತಮ್ಮ ಊರಿಗೆ ತೆರಳಿದ್ದವು ಎಂದು ತಿಳಿದುಬಂದಿದೆ. ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿದ ಕಳ್ಳರು ಈ ವಸತಿ ಸಮುಚ್ಚಯದಲ್ಲಿನ ಆರು ಮನೆಗಳ ಬಾಗಿಲಿನ ಬೀಗ ಮುರಿದು ಒಳನುಗ್ಗಿದ್ದಾರೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಹಾಗೂ ನಗದು ಕಳವು ಮಾಡಿದ್ದಾರೆ ಎನ್ನಲಾಗಿದೆ. ಒಂದು ಮನೆಯಿಂದ ನೂರಿಪ್ಪತ್ತು ಗ್ರಾಂ ಚಿನ್ನ, ಇಪ್ಪತ್ತು ಸಾವಿರ ನಗದು ಹಾಗೂ ಇನ್ನೊಂದು ಮನೆಯಿಂದ ಇಪ್ಪತ್ತು ಸಾವಿರ ರೂಪಾಯಿ ನಗದು ಕಳ್ಳತನವಾಗಿದೆ. ಆರು ಮನೆಗಳ ಪೈಕಿ ಎರಡು ಮನೆಗಳಲ್ಲಿನ ಚಿನ್ನಾಭರಣ, ಮತ್ತೆರಡು ಮನೆಗಳಲ್ಲಿನ ನಗದು ಕಳವಾಗಿದ್ದು, ಉಳಿದ ಎರಡು ಮನೆಗಳಲ್ಲಿ ಕಳವಿಗೆ ವಿಫಲ ಯತ್ನ ನಡೆಸಿದೆ. ಸ್ಥಳಕ್ಕೆ ಪೊಲೀಸರು ಹಾಗೂ ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ವಸತಿ ಸಮುಚ್ಚಯದ ಆಸುಪಾಸು ಯಾವುದೇ ಸಿಸಿ ಕ್ಯಾಮೆರಾಗಳಿಲ್ಲ ಎಂದು ತಿಳಿದುಬಂದಿದೆ.
ಸಿ ಸಿ ಕ್ಯಾಮರಾ ಇಂಥ ಮತ್ತು ಗೇಟು ಇಂಥದ್ದೆಲ್ಲ ವ್ಯವಸ್ಥೆ ಆದರೆ ಪ್ರಾಯಶಃ ಇಂಥ ಕಳ್ಳತನ ಮಾಡಲಿಕ್ಕೆ ಒಂದು ಕಡಿವಾಣ ಆಗ್ತದೆ. ಇನ್ನು ಮುಂದೆ ಆದರೂ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದಕ್ಕೆ ಸೂಕ್ತವಾದ ಭದ್ರತೆಯನ್ನು ಕೊಡುವ ಮುಖಾಂತರ, ಮತ್ತು ಈ ಬಾಗಿಲಿನ ಚಿಲ್ಕ ಅದು ಒಂದು ಹೊಡೆದ್ರೆ ಸಾಕು, ಅಷ್ಟು ಡೆಲಿಕೇಟ್ ಇದೆ, ಓಲ್ಡ್ ಆಗಿದೆ, ಡೆಲಿಕೇಟ್ ಆಗಿದೆ. ಅಂಥ ಸಂದರ್ಭದಲ್ಲಿ ಈ ಕ್ವಾರ್ಟರ್ಸ್ಗೆ ಇನ್ನಷ್ಟು ಭದ್ರತೆ ಕೊಡಬೇಕು.